ఊపిరి పీల్చు, బాహుబలి తిరిగొచ్చాడు.
ಜೈ ಬೋಲೋ ಭಾರತ್ ಮಾತಾ ಕಿ, ಸನಾತನ ಧರ್ಮಕ್ಕೆ, ಶ್ರೀರಾಮಚಂದ್ರ ಪ್ರಭು ಕೆ, ಸನಾತನ ಧರ್ಮಕ್ಕೆ ಜೈ ಬೋಲೋ ಭಾರತ್ ಮಾತಾ ಕಿ.
ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಸಂಯುಕ್ತ ಆಶ್ರಯದಲ್ಲಿ ಸೂರ್ಯವಂಶ ಕುಲತಿಲಕ, ಭರತಖಂಡದ ಆದರ್ಶ ಮೂರ್ತಿ, ಹನುಮನ ಹೃದಯವಾಸಿ, ಪಿತೃವಾಕ್ಯ ಪರಿಪಾಲಕ, ಸತ್ಯವಂಶ ಏಕಪತ್ನಿವ್ರತಸ್ಥನಾದ ಪ್ರಭು ಶ್ರೀರಾಮರ ಭವ್ಯ ಶೋಭಾಯಾತ್ರೆಗೆ ಕರಪತ್ರವನ್ನು ನಗರದ ಶ್ರೀರಾಮ ಮಂದಿರದಲ್ಲಿ ಉದ್ಘಾಟನೆ ಮಾಡಿ ಚಾಲನೆ ನೀಡಿದ ಮುಖಂಡರು.
ಸಮಸ್ತ ಶಿಡ್ಲಘಟ್ಟ ತಾಲೂಕಿನ ಹಿಂದೂ ಕುಟುಂಬದವರು, ಹಿಂದೂ ಬಾಂಧವರು ಈ ಶ್ರೀರಾಮ ಶೋಭಾಯಾತ್ರೆಯಲ್ಲಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಹಿಂದೂ ಸಮಾಜದ ಏಳಿಗೆಗಾಗಿ ಮಾಡುತ್ತಿರುವ ಈ ಯಾತ್ರೆಯಲ್ಲಿ ನಮ್ಮ ಹಿಂದೂ ಬಾಂಧವರ ಸಹೋದರತ್ವ ಬೆಳೆಸುವಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀರಾಮರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಜೈ ಶ್ರೀರಾಮ್.
ಯಾವ ತರ ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಿ ಸರ್ ಜನಗಳಿಗೆ ಮುಟ್ಸೋದಕ್ಕೆ?
ಮತ್ತೆ ಮನೆ ಮನೆಗೂ ಕರಪತ್ರ ತಲುಪಿಸ್ತೀವಿ. ಮನೆ ಮನೆಗೂ ಕರಪತ್ರ ತಲುಪಿಸಿ ಗ್ರಾಮ ಮತ್ತೆ ಪಂಚಾಯತಿ ವೈಸ್ ಬೈಠಕ್ ಮಾಡ್ತೀರಿ. ಪ್ರತಿಯೊಂದು ಗ್ರಾಮಸ್ಥರು, ಪ್ರತಿಯೊಂದು ನಮ್ಮ ಶಿಡ್ಲಘಟ್ಟ ತಾಲೂಕಿನ ಗ್ರಾಮಸ್ಥರು ಉತ್ಸಾಹದಿಂದಿದ್ದಾರೆ. ಈ ಶೋಭಾಯಾತ್ರೆಯನ್ನ ಈ ಸರಿ ಬಹಳ ವಿಜೃಂಭಣೆಯಿಂದ ಮಾಡಲು ಬಹಳ ಆತುರದಿಂದ, ಉತ್ಸಾಹದಿಂದ ಇದ್ದಾರೆ. ಈ ಯಾತ್ರೆಯಲ್ಲಿ ಎಲ್ಲ ನಮ್ಮ ಹಿಂದೂ ಸಮಾಜ ಪಾಲ್ಗೊಳ್ತಾರೆ ಅಂತ ನಮ್ಮ ವಿಶ್ವ ಹಿಂದೂ ಪರಿಷತ್ತು ಹಾಗೂ ಬಜರಂಗ ದಳದ ವತಿಯಿಂದ ನಮ್ಮ ಹಿಂದೂ ಸಮಾಜದ ಎಲ್ಲ ಹಿಂದೂ ಬಾಂಧವರು.
ಶಿಡ್ಲಘಟ್ಟ ನಗರದಲ್ಲಿ ಜೂನ್ 9ರಂದು ನಡೆಯಲಿರುವ ಶ್ರೀರಾಮ ಶೋಭಾಯಾತ್ರೆಯ ಪೂರ್ವ ಸಿದ್ಧತೆಯನ್ನು ಈಗಾಗಲೇ ತಾಲೂಕಿನ ಪಂಚಾಯಿತಿ ಹಳ್ಳಿಗಳಲ್ಲಿ ಬೈಠಕ್ ಮಾಡಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗುತ್ತಿದೆ. ಇಂದಿನಿಂದ ಕರಪತ್ರದ ಮೂಲಕ ಎಲ್ಲ ಗ್ರಾಮಗಳಿಗೆ ತೆರಳಿ ಹಿಂದೂ ಧರ್ಮದ ಉಳಿವಿಗಾಗಿ ಶ್ರೀರಾಮ ಶೋಭಾಯಾತ್ರೆಗೆ ಪಾಲ್ಗೊಳ್ಳಲು ಕರೆ ನೀಡಲಾಗುವುದು. ಕಾರ್ಯಕ್ರಮವನ್ನು ಜೂನ್ 9ರಂದು ದಿಬ್ಬೂರಹಳ್ಳಿ ರಸ್ತೆ ಹನುಮಂತಪುರ ಗೇಟ್ ಬಳಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಿಂದ ಬೆಳಗ್ಗೆ 11 ಗಂಟೆಗೆ ಶೋಭಾಯಾತ್ರೆ ಪ್ರಾರಂಭವಾಗಲಿದ್ದು, ನಗರದಲ್ಲಿ ಅದ್ದೂರಿಯಾಗಿ ಶ್ರೀರಾಮ ಭವ್ಯ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗುವುದು. ಕಾರ್ಯಕ್ರಮದಲ್ಲಿ ಪಲ್ಲಕ್ಕಿಗಳು, ವೇಷಭೂಷಣಗಳ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಇರುತ್ತದೆ. ಮೆರವಣಿಗೆಯ ನಂತರ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ನಡೆಯುವ ವೇದಿಕೆ ಕಾರ್ಯಕ್ರಮದಲ್ಲಿ ಹರಿಕಾ ಮಂಜುನಾಥ್ ಭಾಗವಹಿಸಿ ಹಿಂದೂ ಧರ್ಮದ ಬಗ್ಗೆ ಸುದೀರ್ಘ ಭಾಷಣ ಇರುತ್ತೆ. ಕಾರ್ಯಕ್ರಮಕ್ಕೆ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಪಾಲ್ಗೊಂಡು ಶ್ರೀರಾಮಚಂದ್ರ ಕೃಪೆಗೆ ಪಾತ್ರರಾಗಲು ಬಜರಂಗದಳ ಸಂಯೋಜಕ ವೆಂಕಟೇಶ್ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದರು. ಈ ಸಂದರ್ಭದಲ್ಲಿ ಬಜರಂಗದಳ ಜಿಲ್ಲಾ ಸಂಚಾಲಕ ರಮೇಶ್ ಜಿ ಹಾಗೂ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಕಾರ್ಯಕರ್ತರು, ಹಿಂದೂ ಬಾಂಧವರು ಭಾಗವಹಿಸಿ ನಗರದಲ್ಲಿ ಇರುವ ಅಂಗಡಿ ಮಾಲೀಕರಿಗೆ ಕರಪತ್ರ ವಿತರಿಸಿ ಆಹ್ವಾನ ನೀಡಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಜೈ ಶ್ರೀರಾಮ್. ಜೈ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಮರೇಶ್, ಬಜರಂಗ್ ದಳದ ಜಿಲ್ಲಾ ಸಂಚಾಲಕ. ಆತ್ಮೀಯರೇ, ಈ ದಿನ ಶಿಡ್ಲಘಟ್ಟದಲ್ಲಿ ಮುಂದಿನ ತಿಂಗಳು 9ನೇ ತಾರೀಕು ನಡೆಯುವಂತಹ ಬೃಹತ್ ಹಿಂದೂ ಸಮಾಜೋತ್ಸವ ಶ್ರೀರಾಮನ ಶೋಭಾಯಾತ್ರೆ ಅಂಗವಾಗಿ ಇವತ್ತು ರಾಮನ ದೇವಸ್ಥಾನದಲ್ಲಿ ಆ ಕಾರ್ಯಕ್ರಮದ ಭಾಗವಾಗಿ ಇವತ್ತು ಕರಪತ್ರ ಬಿಡುಗಡೆ ಮಾಡುವಂತಹ ಈ ಸಂದರ್ಭದಲ್ಲಿ ಜೂನ್ 9ನೇ ತಾರೀಕು ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳದ ಸಂಘಟನೆಯ ಒಂದು ಆಶ್ರಯದಲ್ಲಿ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಇಡೀ ಶಿಡ್ಲಘಟ್ಟ ತಾಲೂಕಿನ ಸಮಸ್ತ ಹಿಂದೂ ಜನತೆಯ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಜೂನ್ 9ನೇ ತಾರೀಕು ಶಿಡ್ಲಘಟ್ಟದ ನಗರದಲ್ಲಿ ಏರ್ಪಾಡು ಮಾಡಲಾಗಿದೆ. ಕಾರ್ಯಕ್ರಮದ ಉದ್ದೇಶ ಇಡೀ ಹಿಂದೂ ಸಮಾಜವನ್ನು ಜಾಗೃತಿಗೊಳಿಸುವುದು, ಲವ್ ಜಿಹಾದ್, ಮತಾಂತರ, ಗೋಹತ್ಯೆ ಅಂತ ಘಟನೆಗಳನ್ನು ಹಿಂದೂ ಸಮಾಜದಲ್ಲಿ ಜಾಗೃತಿಗೊಳಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ತಾಲೂಕಿನ ಜನತೆ ಪ್ರತಿ ಹಳ್ಳಿಯಿಂದ, ಪ್ರತಿ ಕುಟುಂಬ, ಹಿಂದೂ ಕುಟುಂಬದಿಂದ ತಲಾ ಒಬ್ಬೊಬ್ಬರಂತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಿಂದೂ ಸಮಾಜೋತ್ಸವವನ್ನು ಯಶಸ್ವಿಗೊಳಿಸಬೇಕಂತೇಳಿ ಇಡೀ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಹಿಂದೂ ಸಮಾಜದಲ್ಲಿ ಮನವಿ ಮಾಡುತ್ತೆ.
ಹಿಂದೆ ಬಾರಿಯಾದ ಶೋಭಾಯಾತ್ರೆಯಲ್ಲಿ ಬಂದಿರುವಂತಹ 14 ಅಡಿ ರಾಮರ ಮೂರ್ತಿ ಏನಿತ್ತು, ಈ ಬಾರಿ 12 ಅಡಿ ಎತ್ತರದ ಶ್ರೀರಾಮದ ಕೋದಂಡ ರಾಮಮೂರ್ತಿ ಬರಲಿದೆ. ಮತ್ತೆ ಏನು ಅಯೋಧ್ಯೆ ರಾಮರ ದೇವಸ್ಥಾನದ ರಾಮಲಲ್ಲ ಕೆತ್ತನೆ ಮಾಡಿದಾರಲ್ಲ ಬಾಲರಾಮ, ಸೇಮ್ ಅದೇ ರೀತಿಯಾದ ಒಂದು ಮೂರ್ತಿ ಬರಲಿದೆ, ಶ್ರೀರಾಮಚಂದ್ರ ಮೂರ್ತಿ. ಮತ್ತೆ ರಥ ಬರಲಿದೆ. ಮತ್ತೆ ಕೆಲವು ಕಲಾ ತಂಡಗಳು, ಆಕರ್ಷಕವಾಗಿರುವ ಕಲಾ ತಂಡಗಳು ಈ ಯಾತ್ರೆಯಲ್ಲಿ ಭಾಗವಹಿಸಲಿದೆ. 2022 ಶಿಡ್ಲಘಟ್ಟ ತಾಲೂಕಿನಲ್ಲಿ ಹೋದ ವರ್ಷ ನಡೆದ ಶ್ರೀರಾಮ ಶೋಭಾಯಾತ್ರೆ ಬಹಳ ಅದ್ಧೂರಿಯಾಗಿ ನಡೆದಿತ್ತು. ಎಲ್ಲ ಹಿಂದೂ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಹಿಂದೂ ಕುಟುಂಬದವರು ಆ ಯಾತ್ರೆಯಲ್ಲಿ ಪಾಲ್ಗೊಂಡು ಆ ಯಾತ್ರೆಯನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ರು. ಅದೇ ರೀತಿ ಈ ವರ್ಷ ಕೂಡ ಶ್ರೀರಾಮ ಶೋಭಾಯಾತ್ರೆಯನ್ನು ಬರೋ ತಿಂಗಳು 9ನೇ ತಾರೀಕು ಭಾನುವಾರ ಬೆಳಿಗ್ಗೆ 11 ಗಂಟೆಗೆ ಹನುಮಂತಪುರ ಗೇಟ್ ಬಳಿ ಇರುವ ಶ್ರೀ ಆಂಜನೇಯ ಸ್ವಾಮಿ ವೃತ್ತದಿಂದ ಸ್ಟಾರ್ಟ್ ಆಗಿ ಬಸ್ ಸ್ಟ್ಯಾಂಡಲ್ಲಿ ಕ್ಲೋಸ್ ಆಗುತ್ತೆ. ಮತ್ತು ಅದೇ ರೀತಿ KSRTC bus stand ಒಳಗೆ 5 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಆ ವೇದಿಕೆ ಕಾರ್ಯಕ್ರಮಕ್ಕೆ ಹರಿಕಾ ಮಂಜುನಾಥ್ ಅವರು ಬರುತ್ತಾರೆ. ಅದೇ ರೀತಿ ಏನು ಶೋಭಾಯಾತ್ರೆ ನಾವು ಮಾಡ್ಕೊಂಡು ಬರ್ತಾ ಇದ್ದೀರಿ, ನಮ್ಮ ಹಿಂದೂ ಕುಟುಂಬದವರೆಲ್ಲ, ನಮ್ಮ ತಾಲೂಕಿನ ಎಲ್ಲ ಸಮಸ್ತ ಹಿಂದೂ ಕುಟುಂಬದವರು ಈ ಯಾತ್ರೆಯಲ್ಲಿ ಪಾಲ್ಗೊಂಡು ಅವತ್ತೊಂದಿನ 9ನೇ ತಾರೀಕು ಎಷ್ಟೇ ಅವರಿಗೆ ಕೆಲಸ ಕಾರ್ಯಗಳಿದ್ರು ಆ ಒಂದಿನ ಆ ಕೆಲಸವನ್ನು ಬಿಟ್ಟು ಆ ಹಿಂದೂ ಸಮಾಜಕ್ಕೆ ಮಾಡುವಂಥ ಕೆಲಸ ಯಾತ್ರೆಯಲ್ಲಿ ಪಾಲ್ಗೊಂಡು ಈ ಸಾರಿ ಕೂಡ ಶ್ರೀರಾಮ ಶೋಭಾಯಾತ್ರೆಯನ್ನು ಯಶಸ್ವಿ ಮಾಡಬೇಕಂತ ಸಮಸ್ತ ಶಿಡ್ಲಘಟ್ಟ ತಾಲೂಕಿನ ಹಿಂದೂ ಕುಟುಂಬದವರನ್ನು ಈ ವೇದಿಕೆ ಮುಖಾಂತರ ಕೋರ್ತಾ ಇದ್ದೀರಿ.